ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ಸ್ವಾಗತ. ನಾನು ದರ್ಶನ್ ಹುಣಸೂರು. ಆಪರೇಷನ್ ಸಿಂಧೂರ ಮೆಚ್ಚಿ ಪ್ರಧಾನಿ Modi ಅವರಿಗೆ ಕಿಚ್ಚ ಸುದೀಪ್ ಬರೆದ ಪತ್ರದಲ್ಲಿ ಏನಿದೆ ಗೊತ್ತಾ? ಕಾಲು ಕೆರೆದುಕೊಂಡು ಸದಾ ಜಗಳಕ್ಕೆ ಬರುವಂತಹ ಪಾಕಿಸ್ತಾನದ ವಿರುದ್ಧ ಸದ್ಯ ಭಾರತ ಸಮರವನ್ನ ಸಾರಿದೆ. ಜಮ್ಮು, ಪಠಾಣ್ಕೋಟ್, ಉಂದರ್ಪುರ್ನಲ್ಲಿ ಭಾರತೀಯ ಸೇನಾ ನೆಲೆಗಳ ಮೇಲೆ ಪಾಕಿಸ್ತಾನ ನಡೆಸಿದ ಡ್ರೋನ್ ಮತ್ತು ಕ್ಷಿಪಣಿ ದಾಳಿಯ ಪ್ರಯತ್ನಕ್ಕೆ ಭಾರತ ಸರಿಯಾದ ಪ್ರತ್ಯುತ್ತರವನ್ನ ಕೊಟ್ಟಿದೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಇನ್ನು ಎರಡು ದೇಶಗಳ ನಡುವೆ ಸದ್ಯ ಉದ್ವಿಗ್ನ ಪರಿಸ್ಥಿತಿ ಇನ್ನೂ ಕೂಡ ಮುಂದುವರಿತಾ ಇದೆ. ಏನು ಕದನ ವಿರಾಮವನ್ನ ನೀಡಿದ್ರೂ ಕೂಡ ಇದೀಗ ಅದನ್ನ ಉಲ್ಲಂಘನೆಯನ್ನ ಮಾಡ್ತಾ ಇದೆ ಪಾಕಿಸ್ತಾನದ ಸೇನೆಯವರು. ಭಾರತದ ಪ್ರಧಾನಮಂತ್ರಿ Narendra Modi ಅವರ ಈ ಒಂದು ಕಾರ್ಯಕ್ಕೆ ಹಲವಾರು ಜನ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ವಿಶ್ವ ಮ್ಯಾಪ್ನಲ್ಲೇ ಪಾಕಿಸ್ತಾನ ಇರಬಾರದು ಅಂತ ಹೇಳಿ ಆ ತರಹದ ಪಾಠವನ್ನ ಪಾಕಿಸ್ತಾನಕ್ಕೆ ಭಾರತ ಕಲಿಸಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇದ್ದಾರೆ. ಇನ್ನು ಆ ಭಾಷೆ ಈ ಭಾಷೆ ಅಂತ ನೋಡದೆ ಚಿತ್ರರಂಗದ ಎಲ್ಲರೂ ಕೂಡ Modi ಅವರ ನಿರ್ಧಾರಕ್ಕೆ ಸ್ವಾಗತ ಮಾಡ್ತಾ ಇದ್ದಾರೆ. ದೇಶದ ಜೊತೆಗೆ ನಾವು ಕೂಡ ಇದ್ದೇವೆ ಅನ್ನುವಂತ ಸ್ಪಷ್ಟವಾದ ಸಂದೇಶವನ್ನ ಕೂಡ ರವಾನೆ ಮಾಡಿದ್ದಾರೆ. ಇದೀಗ ಇದರ ನಡುವೆ Kannada ಚಿತ್ರರಂಗದ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಕೂಡ Narendra Modi ಅವರಿಗೆ ಪತ್ರವೊಂದನ್ನ ಬರೆದಿದ್ದಾರೆ. ಆಪರೇಷನ್ ಸಿಂಧೂರ್ ಕೇವಲ ಒಂದು ಪ್ರತಿಕ್ರಿಯೆ ಇಲ್ಲ, ಅದೊಂದು ಹೇಳಿಕೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಸುದೀಪ್ ಅವರು ಬರೆದ ಪತ್ರದಲ್ಲಿ ಏನಿದೆ? ಪಿಎಂ Narendra Modi ಅವರಿಗೆ ಸುದೀಪ್ ಅವರು ಹೇಳಿದ್ದೇನು? ಈ ಒಂದು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸುದೀಪ್ ಅವರು Narendra Modi ಅವರಿಗೆ ಒಂದು ಸುದೀರ್ಘವಾದಂತಹ ಪತ್ರವನ್ನ ಬರೆದಿದ್ದಾರೆ. ಆ ಒಂದು ಪತ್ರದಲ್ಲಿ ಕಿಚ್ಚ ಸುದೀಪ್, ನಟ, ನಿರ್ಮಾಪಕ, ನಿರ್ದೇಶಕ, ದಿನಾಂಕ 9 ಮೇ 2025. ಮಾನ್ಯ ಪ್ರಧಾನಮಂತ್ರಿ Narendra Modi ಅವರೇ, ನಮಸ್ಕಾರಗಳು. ಮೊದಲಿಗೆ ನನ್ನ ತಾಯಿ ಶ್ರೀಮತಿ ಸರೋಜಾ ಸಂಜೀವ್ ಅವರ ನಿಧನಕ್ಕೆ ನೀವು ಕಳುಹಿಸಿದ ಪತ್ರ ವೈಯಕ್ತಿಕ ನಷ್ಟದ ಆ ಕಠಿಣ ಸಮಯದಲ್ಲಿ ನನಗೆ ಶಕ್ತಿ ಮತ್ತೆ ಧೈರ್ಯವನ್ನ ತುಂಬಿತ್ತು. ಜೀವನ ಪರ್ಯಂತ ನಾನು ಅದನ್ನ ಮರೆಯೋದಿಲ್ಲ. ಇಂದು ನಾನು ಈ ಪತ್ರವನ್ನ ಕೇವಲ ಒಬ್ಬ ಮಗನಾಗಿ ಬರಿತಾ ಇಲ್ಲ, ಬದಲಾಗಿ ದೇಶದ ಹೆಮ್ಮೆಯ ನಾಗರಿಕನಾಗಿ ಬರಿತಾ ಇದ್ದೇನೆ. ಇಡೀ ದೇಶ ನಿಮಗೆ ಆಪರೇಷನ್ ಸಿಂಧೂರದ ಯಶಸ್ಸಿಗೆ ಅಭಿನಂದನೆಗಳನ್ನ ಹೇಳ್ತಾ ಇದೆ. ಆ ಪೈಕಿ ನಾನು ಕೂಡ ನಿಮ್ಮ ಈ ಒಂದು ಕಾರ್ಯವನ್ನ ಮೆಚ್ಚಿಕೊಂಡಿದ್ದು, ಇದು ಕೇವಲ ಪ್ರತಿಕ್ರಿಯೆಯಾಗಿರಲಿಲ್ಲ, ಬದಲಿಗೆ ಇದೊಂದು ಹೇಳಿಕೆಯಾಗಿತ್ತು ಅಂತ ಹೇಳಿ ಭಾವಿಸ್ತೇನೆ ಅಂತ ಸುದೀಪ್ ಅವರು ಪತ್ರದಲ್ಲಿ ಬರೆದಿದ್ದಾರೆ. ಭಾರತವು ಹಿಂಜರಿಯೋದಿಲ್ಲ, ಭಾರತವು ಮರೆಯೋದಿಲ್ಲ ಕೂಡ.
ಮತ್ತು ಭಾರತವು ಯಾವಾಗಲೂ ಕೂಡ ಮೇಲೆ ಇರುತ್ತೆ. ಕೇವಲ ಪದಗಳಿಂದ ಮಾರ್ಗದರ್ಶನವನ್ನ ಮಾಡದೆ ದೃಢ ನಿಶ್ಚಯದಿಂದ ಮಾರ್ಗದರ್ಶನ ಮಾಡುವಂತಹ ನಾಯಕನನ್ನ ನಾವು ನೋಡ್ತಾ ಇದ್ದೇವೆ. ಪ್ರತಿಯೊಬ್ಬ ಕನ್ನಡಿಗ ಮತ್ತು ಇಡೀ Kannada ಚಿತ್ರೋದ್ಯಮವು ನಿಮ್ಮೊಂದಿಗೆ ದೃಢವಾಗಿ ನಿಂತಿದೆ. ನಿಮ್ಮ ಧೈರ್ಯದಿಂದ ಸ್ಫೂರ್ತಿಯನ್ನ ಪಡಿತಾ ಇದ್ದೇವೆ. ನಿಮ್ಮ ನಾಯಕತ್ವದಲ್ಲಿ ನಮ್ಮ ರಕ್ಷಣಾ ಪಡೆಗಳು ಅಪ್ರತಿಮ ನಿಖರತೆ, ಶಿಸ್ತು ಮತ್ತು ಶೌರ್ಯವನ್ನ ಪ್ರದರ್ಶನ ಮಾಡ್ತಾ ಇದೆ. ಅವರ ಯಶಸ್ಸು ನಮ್ಮ ಹೆಮ್ಮೆ. ನಾವೆಲ್ಲರೂ ಕೂಡ ಒಂದೇ, ಧ್ವನಿಯೂ ಕೂಡ ಒಂದೇ, ಒಂದೇ ರಾಷ್ಟ್ರವಾಗಿ ಒಗ್ಗಟ್ಟಿನಿಂದ ನಿಂತಿದ್ದೇವೆ. ಜೈ ಹಿಂದ್, ಜೈ karnataka, ಜೈ ಭಾರತ್. ಈ ರೀತಿಯಾಗಿ Sudeep ಅವರು ಬರೆದುಕೊಂಡಿದ್ದಾರೆ. ಇನ್ನು ಆಪರೇಷನ್ ಸಿಂಧೂರದ ಬಗ್ಗೆಯೂ ಕೂಡ ಈ ಹಿಂದೆ ಟ್ವೀಟ್ ಮಾಡಿದ್ರು ನಟ ಕಿಚ್ಚ ಸುದೀಪ್ ಅವರು. ಹೌದು, ಈ ಹಿಂದೆ ಅಂದ್ರೆ ಆಪರೇಷನ್ ಸಿಂಧೂರ ಹೆಸರಿನ ಅಡಿಯಲ್ಲಿ ಪಾಕಿಸ್ತಾನದ ವಿರುದ್ಧ ಭಾರತ ರಣಕಹಳೆಯನ್ನ ಮೊಳಗಿಸಿದಾಗ ಕೂಡ ಕಿಚ್ಚ ಸುದೀಪ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ರು. ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಈ ಕುರಿತಾಗಿ ಅಭಿಪ್ರಾಯವನ್ನ ಕೂಡ ಹಂಚಿಕೊಂಡಿದ್ರು. ನಾನು ಒಬ್ಬ ಭಾರತೀಯನಾಗಿ, ಈ ಒಂದು ಪವಿತ್ರ ಮಣ್ಣಿನ ಒಬ್ಬ ಮಗನಾಗಿ ಪೆಹಲ್ಗಾಮ್ನಲ್ಲಿ ನಡೆದ ಘಟನೆ ನನಗೆ ನೋವನ್ನ ಕೊಟ್ಟಿತ್ತು. ಇಂದು ನನಗೆ ಆ ಕೃತ್ಯಕ್ಕೆ ನ್ಯಾಯ ಸಿಕ್ಕಿದ ಅನುಭವ ಆಗಿದೆ ಅಂತ ಹೇಳಿ Sudeep ಅವರು ಬರೆದುಕೊಂಡಿದ್ರು. ಆಪರೇಷನ್ ಸಿಂಧೂರ್ ಇದು ಕೇವಲ ಒಂದು ಮಿಷನ್ ಅಲ್ಲ, ಆದರೆ ಇದೊಂದು ಪವಿತ್ರವಾದಂತಹ ಪ್ರತಿಜ್ಞೆ ಅಂತಲೂ ಕೂಡ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ರು. ಕೆಲವು ದಿನಗಳಿಂದ ಭಾರತದ ಸಿಂಧೂರವು ಕಲೆಗಳಿಂದ ಕೂಡಿತ್ತು. ನಮ್ಮ ಯೋಧರು ಸಿಂಧೂರದ ಗೌರವವನ್ನ ಬೆಂಕಿ ಮತ್ತು ನಿಖರತೆಯಿಂದ ಮತ್ತೆ ಮರುಸ್ಥಾಪನೆಯನ್ನ ಮಾಡಿದ್ದಾರೆ. ನಮ್ಮ ಯೋಧರಿಗೆ ನನ್ನದೊಂದು ಸಲಾಂ. ನಮ್ಮ ಪ್ರಧಾನಮಂತ್ರಿ Narendra Modi ಹಾಗೂ ರಕ್ಷಣಾ ಮುಖಂಡರು ಈ ಒಂದು ವಿಚಾರವಾಗಿ ಗಟ್ಟಿಯಾಗಿ, ದೃಢವಾಗಿ, ಧೈರ್ಯವಾಗಿ ನಿಂತಿದ್ದಕ್ಕೆ ಧನ್ಯವಾದಗಳು. ಹಾಗೆ ಕರ್ನಲ್ ಸೋಫಿಯಾ ಖುರೇಶಿ ಹಾಗೂ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವರ ತೀಕ್ಷ್ಣವಾದ ಗೌರವಯುತವಾದ ಮಾಹಿತಿಗೆ ಸೆಲ್ಯೂಟ್ ಅನ್ನ ಮಾಡ್ತೇನೆ. ನಾವು ಭಾರತೀಯರು ಎಂದೂ ಕೂಡ ಮರೆಯುವುದಿಲ್ಲ, ಭಾರತ ಕ್ಷಮಿಸೋದು ಇಲ್ಲ ಕೂಡ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಈ ಹಿಂದೆ ಟ್ವೀಟ್ ಅನ್ನ ಮಾಡಿದ್ರು. ಕೇವಲ ಕಿಚ್ಚ ಸುದೀಪ್ ಅವರು ಮಾತ್ರ ಅಲ್ಲ, Kannada ಚಿತ್ರರಂಗದ ಹಲವಾರು ಜನ ಗಣ್ಯರು ಇದೇ ರೀತಿಯಾಗಿ ತಮ್ಮ ಪ್ರತಿಕ್ರಿಯೆಗಳನ್ನ ಕೊಟ್ಟಿದ್ರು. ಈ ಕುರಿತಾಗಿ ಮಾತನಾಡಿದಂತಹ ಶಿವಣ್ಣ ಅವರು ಕೂಡ ಆಪರೇಷನ್ ಸಿಂಧೂರದ ಮೂಲಕ ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವಂತಹ ಕ್ರಮ ಸರಿಯಾಗೇ ಇದೆ. ಪೆಹಲ್ಗಾಮ್ನಲ್ಲಿ ಕೃತ್ಯವನ್ನ ನೋಡಿದ ಮೇಲೆ ಎಂತಹವರ ರಕ್ತ ಕೂಡ ಕುದಿಯುತ್ತೆ. ಇಂತಹ ಘಟನೆ ಯಾರ ಜೀವನದಲ್ಲಿ ನಡೆದರೂ ಕೂಡ ಅದು ಅನ್ಯಾಯನೇ. ಮನುಷ್ಯನ ಜೀವವನ್ನ ತೆಗೆಯೋದು ಅಷ್ಟು ಸುಲಭವಲ್ಲ. ಜೀವ ಅನ್ನುವಂಥದ್ದು ಒಂದು ಗಿಫ್ಟ್. ಅದನ್ನ ಯಾರ ಹೊಡೆದಾಕಿದ್ರೆ ಕೇಂದ್ರ ಸರ್ಕಾರ ಏನೇ ನಿರ್ಧಾರವನ್ನ ಕೈಗೊಂಡ್ರು ಕೂಡ ಅದು ಸರಿಯಾಗಿ ಇರುತ್ತೆ ಅನ್ನುವಂಥ ನಂಬಿಕೆ ನನ್ನಲ್ಲಿದೆ ಅಂತ ಹೇಳಿ ಶಿವಣ್ಣ ಅವರು ಕೂಡ ಬರೆದುಕೊಂಡಿದ್ರು. ಹೀಗೆ ಅಂದು ಕೂಡ ಭಾರತದ ಕಾರ್ಯಕ್ಷಮತೆ, ಕಾರ್ಯಾಚರಣೆಯನ್ನ ಮೆಚ್ಚಿಕೊಂಡಿದ್ದಂತಹ Sudeep ಇಂದು ಭಾರತದ ಪ್ರಧಾನಿ Narendra Modi ಅವರಿಗೆ ಸುದೀರ್ಘವಾದಂತಹ ಪತ್ರವೊಂದನ್ನು ಬರೆದಿದ್ದಾರೆ. ಭಾರತೀಯ ಸೇನೆ ಮತ್ತು ಪ್ರಧಾನಿ Narendra Modi ಅವರನ್ನ ಕೊಂಡಾಡಿದ್ದಾರೆ ಕೂಡ.
ಸದ್ಯಕ್ಕೆ Sudeep ಅವರು ಬರೆದ ಈ ಒಂದು ಪತ್ರ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕರ ಗಮನ ಸೆಳೀತಾ ಇದ್ದು, ಅನೇಕರು Sudeep ಅವರ ಈ ನಡೆಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನುಳಿದಂತೆ ಏಪ್ರಿಲ್ 22ನೇ ತಾರೀಕಿನಂದು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಗೆ 26 ಮಂದಿ ಬಲಿಯಾಗಿದ್ರು. ಆನಂತರ ಪಾಕಿಸ್ತಾನದ ವಿರುದ್ಧ ಸಮರ ಸಾರಿದ್ದಂತಹ ಭಾರತ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ನಡೆಸಿತ್ತು. ಪಾಕಿಸ್ತಾನದ 9 ಸ್ಥಳಗಳ ಮೇಲೆ ಕ್ಷಿಪಣಿ ದಾಳಿಯನ್ನ ಕೂಡ ನಡೆಸಿ ಉಗ್ರರಿಗೆ ತರಬೇತಿಯನ್ನ ಕೊಡ್ತಾ ಇದ್ದಂತಹ ಕೇಂದ್ರಗಳನ್ನ ಧ್ವಂಸ ಮಾಡಿತ್ತು. ರಾಷ್ಟ್ರೀಯ ವಾಹಿನಿಗಳ ವರದಿಗಳ ಪ್ರಕಾರವಾಗಿ ಆಪರೇಷನ್ ಸಿಂಧೂರ ಹೆಸರಿನ ಅಡಿಯಲ್ಲಿ ನಡೆದಂತಹ ಈ ಒಂದು ಕಾರ್ಯಾಚರಣೆಯಲ್ಲಿ 100ಕ್ಕೂ ಹೆಚ್ಚು ಉಗ್ರರು ಸಾವನ್ನಪ್ಪಿರಬಹುದು ಅನ್ನುವಂಥ ಅಂದಾಜನ್ನ ಮಾಡಲಾಗಿದೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ರೀತಿಯಾದ ಹಲವಾರು ಮಾಹಿತಿಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ತಪ್ಪದೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.